ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಸಂಚಿಕೆ 35. ಗೌರಿಯ ಗಂಡನ ವಿರುದ್ಧ ದೂರನ್ನ ನೀಡಿದ್ದ ದೇವರಾಜ್ ಎಂಬ ವ್ಯಕ್ತಿಯ ನಂಬರ್ಗೆ ಮಾದೇವಯ್ಯ ಕರೆ ಮಾಡಿದ್ದ. ಮಾದೇವಯ್ಯ ಕರೆಯನ್ನ ತುಂಡರಿಸುತ್ತಿದ್ದಂತೆ ಗೌರಿ ಸಾಮ್ರಾಟ್ನ ಬಳಿ, ಬುದ್ಧಿ, ನೀವೀಗ ಕರೆ ಮಾಡಿದ್ರಲ್ಲ ದೇವರಾಜಣ್ಣ, ಅವರು ನಂಗೂ ನನ್ನ ಗಂಡಂಗೂ ಬೋ ಚೆನ್ನಾಗಿ ಗೊತ್ತು. ಅವಣ್ಣ ನನ್ನ ಒಡ ಹುಟ್ಟಿದ ತಂಗಿ ತರ ನೋಡ್ಕೋತಾರೆ. ನಾನು ನನ್ನ ಗಂಡ ಕೂಲಿ ಕೆಲಸಕ್ಕೆ ಅಂತ ಹಳ್ಳಿಯಿಂದ ಇಲ್ಲಿಗೆ ಬಂದೀವಿ. ನಮಗೆ ಉಳ್ಕೊಳ್ಳೋಕೆ ಜಾಗ ಕೊಟ್ಟು ನಮ್ಮ ಜೀವನಕ್ಕೆ ಆಧಾರ ಆಗವ್ರೆ. ಇವತ್ತು ನನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದು ಕೂಡ ಅವ್ರ ಹೆಂಡ್ರೆಯ ಅಂತ ದೇವರಾಜ್ ಎಂಬ ವ್ಯಕ್ತಿಯ ಬಗೆಗೆ ಅವಳು ಮೆಚ್ಚುಗೆಯ ಮಾತುಗಳನ್ನಾಡಿದ್ಲು. ಕೆಲ ನಿಮಿಷಗಳ ಬಳಿಕ ಪೊಲೀಸ್ ಸ್ಟೇಷನ್ಗೆ ಬಂದ ದೇವರಾಜ್ ಎಂಬ ವ್ಯಕ್ತಿ, ಯಾಕೆ ಸರ್ ನನಗೆ ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ರಿ ಅಂತ ಹೇಳ್ತಿದ್ದವನು ಅಲ್ಲೇ ನಿಂತಿದ್ದ ಗೌರಿಯನ್ನ ನೋಡಿ, ಏನಮ್ಮ ಗೌರಿ, ಆಸ್ಪತ್ರೆಯಿಂದ ಮನೆಗೆ ಬಂದವಳು ವಿಶ್ರಾಂತಿ ತಗೊಳ್ಬೇಕು ತಾನೆ, ಅದ್ಬಿಟ್ಟು ನೀನ್ಯಾಕಮ್ಮ ಇಲ್ಲಿಗೆ ಬರೋಕ್ ಹೋದೆ ಅಂತ ಕೇಳ್ದ. ಆ ವ್ಯಕ್ತಿಯ ಮಾತಿನಲ್ಲಿ ಗೌರಿಯ ಬಗೆಗಿದ್ದ ಕಾಳಜಿ ಎದ್ದು ಕಾಣ್ತಿತ್ತು. ಗೌರಿ ಏನನ್ನಾದ್ರೂ ಹೇಳೋ ಮೊದಲೇ ಸಾಮ್ರಾಟ್ ಮಾತನಾಡಿ ಇಷ್ಟು ಹೊತ್ತು ನಡೆದ ಎಲ್ಲಾ ಘಟನೆಗಳನ್ನ ಆ ವ್ಯಕ್ತಿಯ ಬಳಿ ವಿವರಿಸಿ, ದೇವರಾಜ್ ಅವರೇ, ಕರಿಯ ತನ್ನ ತಪ್ಪನ್ನ ತಿದ್ಕೊಂಡು ಇನ್ಮುಂದೆ ಒಳ್ಳೆ ವ್ಯಕ್ತಿಯಾಗಿ ಬಾಳ್ತೀನಿ ಅಂತ ಅವನ ಹೆಂಡತಿ ಮೇಲೆ ಆಣೆ ಮಾಡಿದ್ದಾನೆ. ಅವನು ಮತ್ತೆಂದೂ ದಾರಿ ತಪ್ಪೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಹಾಗೂ ಒಂದು ವೇಳೆ ಅವನು ಅವನ ಹೆಂಡತಿಗಾಗ್ಲಿ ನೆರೆಹೊರೆಯವರಿಗಾಗ್ಲಿ ತೊಂದರೆ ಕೊಡ್ತಿದ್ದಾನೆ ಅಂತ ಗೊತ್ತಾದ್ರೆ ಖುದ್ದಾಗಿ ನಾನೇ ಅವನನ್ನ ಅರೆಸ್ಟ್ ಮಾಡ್ತೀನಿ. ನೋಡಿ, ನಾನಿಲ್ಲಿ ನಿಮ್ಮನ್ನ ಕರೆಸಿದ ಉದ್ದೇಶ ಇಷ್ಟೇ. ನೀವು ಕರಿಯನ ವಿರುದ್ಧ ಕೊಟ್ಟಿರೋ ದೂರನ್ನ ವಾಪಸ್ ಪಡೆದರೆ ಮಾತ್ರ ನಾವು ಇವನನ್ನ ಇಲ್ಲಿಂದ ಬಿಡುಗಡೆಗೊಳಿಸೋದಕ್ಕೆ ಸಾಧ್ಯ ಅಂತ ಹೇಳ್ದ. ದೇವರಾಜ್ ಗೌರಿಯ ಮುಖವನ್ನೊಮ್ಮೆ ನೋಡ್ದ. ಆಕೆಯ ಮುಖ ಮೊದಲಿಗಿಂತ ಹೆಚ್ಚು ಕಳೆ ತುಂಬಿದಂತೆ ಕಾಣ್ತಿತ್ತು. ದೇವರಾಜ್ ಬಳಿ ಬಂದ ಗೌರಿ, ಅಣ್ಣ, ಇವನು ಇನ್ಮ್ಯಾಕೆ ನನ್ನ ಮೇಲೆ ಕೈ ಮಾಡಕ್ಕಿಲ್ಲ ಅಂತ ನನ್ ಮ್ಯಾಗೆ ಆಣೆ ಮಾಡವನೆ. ಇವನು ದಿಟ್ಟವಾಗ್ಲೂ ಬದಲಾಗವನೇ ಅನ್ನಿಸ್ತೈತೆ. ದಯವಿಟ್ಟು ನೀವು ಕೊಟ್ಟಿರೋ ದೂರನ್ನ ವಾಪಸ್ ತಗೊಳ್ಳೋಣ, ಇವನು ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಕೈ ಮುಗ್ದು ಬೇಡ್ಕೊಂಡ್ಲು. ಆಕೆಯ ಮಾತುಗಳನ್ನೆಲ್ಲ ಆಲಿಸಿದ ದೇವರಾಜ್, ನೋಡಮ್ಮ ಗೌರಿ, ನಿನ್ ಗಂಡನ ಮೇಲೆ ನನ್ಗೇನ್ ದ್ವೇಷನಾ? ಅವನು ಜೈಲಲ್ಲಿ ಕೊಳಿಲಿ ಅನ್ನೋಕೆ ನಿನಗೆ ಯಾವಾಗಲೂ ಒಡೆದು ಬಡ್ದು ಮಾಡ್ತಿದ್ನಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟೆ ಅಷ್ಟೆ. ನಿನ್ ಗಂಡ ಬದಲಾಗಿದ್ದಾನೆ ಅಂದರೆ ನನಗೂ ಸಂತೋಷನೇ. ನೀವಿಬ್ರು ಜೊತೆಯಲ್ಲಿ ಖುಷಿ ಖುಷಿಯಾಗಿ ಬಾಳೋದನ್ನ ನೋಡಿ ನಾನು ಖುಷಿ ಪಡ್ತೀನಿ. ಈಗೇನು ನಾನು ನಿನ್ನ ಗಂಡನ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ ವಾಪಸ್ ತಗೋಬೇಕು ಅಷ್ಟೇ ತಾನೇ ಅಂದವನು ಸಾಮ್ರಾಟ್ ಬಳಿ, ಸರ್, ನಾನು ಕಂಪ್ಲೇಂಟ್ ವಾಪಸ್ ತಗೊಳ್ತೀನಿ, ಇವನು ಕಡೆಗೂ ಬದಲಾದ್ನಲ್ಲ, ನನಗೆ ಅಷ್ಟೇ ಸಾಕು ಅಂತ ಹೇಳ್ದ.
ದೇವರಾಜ್ನ ಮಾತಿನಿಂದ ಸಂತಸಗೊಂಡ ಸಾಮ್ರಾಟ್ ದೂರಿನ ಪ್ರತಿಯನ್ನ ಹರಿದು ಕಸದ ಡಬ್ಬಿಗೆ ಹಾಕುತ್ತಾ, ನಿಮ್ಮಂಥವರು ಇರೋದ್ರಿಂದಲೇ ಗೌರಿಯಂತ ಹೆಣ್ಣು ಮಕ್ಕಳು ಯಾರಿಗೂ ಹೊರೆಯಾಗದೆ ತಮ್ಮ ಜೀವನ ಸಾಗಿಸ್ತಿದ್ದಾರೆ. ನಿಮ್ಮಂಥವರ ಅವಶ್ಯಕತೆ ಈ ಸಮಾಜಕ್ಕೆ ಬಹಳ ಇದೆ. ಎನಿವೆ thank you. ನಿಮ್ಮ ಈ ಸಮಾಜ ಸೇವೆ ಇದೇ ರೀತಿ ಮುಂದುವರಿಯಲಿ ಅಂತ ಆಶಿಸಿದ. ಸಾಮ್ರಾಟ್ನ ಮಾತಿಗೆ ಪ್ರತಿಯಾಗಿ ಮೆಲುನಗೆ ನಕ್ಕ ದೇವರಾಜ್, thank you sir. ಆದರೂ ನೀವು ಹೇಳಿದಷ್ಟು ದೊಡ್ಡ ಮನುಷ್ಯ ನಾನಲ್ಲ. ಏನೋ ನನ್ನ ಕೈಲಾಗೋ ಚಿಕ್ಕ ಪುಟ್ಟ ಸಹಾಯ ಮಾಡ್ತೀನಿ ಅಷ್ಟೇ ಅಂದವನು, ಸರಿ ಸರ್, ನಾವಿನ್ನು ಹೊರಡ್ಬೋದಾ ಅಂತ ಕೇಳಿದಾಗ ಓಕೆ ದೇವರಾಜ್ ಅಂದ ಸಾಮ್ರಾಟ್ ಗೌರಿ ಹಾಗೂ ಕರಿಯನ ಕಡೆ ನೋಡಿ ಮುಗುಳ್ನಗೆ ಬೀರಿದ. ಸಾಮ್ರಾಟ್ನಿಗೆ ಧನ್ಯವಾದ ತಿಳಿಸಿದ ದಂಪತಿಗಳಿಬ್ರು ದೇವರಾಜ್ ಜೊತೆಗೆ ಸ್ಟೇಷನ್ನಿಂದ ಹೊರಬಂದ್ರು. ತಮ್ಮ ಜೀವನದಲ್ಲಿ ಎಲ್ಲವೂ ಮುಗಿದೇ ಹೋಯ್ತು ಅಂತ ತಿಳಿದಿದ್ದ ಎರಡು ಜೀವಗಳು ಇಂದು ಸಾಮ್ರಾಟ್ನ ಎದುರಲ್ಲಿ ಮಾನಸಿಕವಾಗಿ ಒಂದಾಗಿದ್ವು. ಈಗ ಸಾಮ್ರಾಟ್ನ ದೃಷ್ಟಿ ನೇರವಾಗಿ ಮಾದೇವಯ್ಯನ ಕಡೆಗೆ ಹರಿಯಿತು. ಮಾದೇವಯ್ಯ ಈಗಷ್ಟೇ ಹೊರಹೋದ ಮುದ್ದಾದ ಜೋಡಿಗಳತ್ತನೇ ನೋಡ್ತಿದ್ದ. ಆತನ ಮನದಲ್ಲಿ ಸಾವಿರಾರು ಆಲೋಚನೆಗಳು ಒಮ್ಮೆಲೆ ಸುಳಿದಂತಾಯ್ತು. ತಪ್ಪಿತಸ್ಥ ಭಾವನೆ ತನ್ನನ್ನ ಆವರಿಸಿದಂತಾಯ್ತು. ಸಾಮ್ರಾಟ್ನ ಮಾತುಗಳು ಹಾಗೂ ಈಗಷ್ಟೇ ತನ್ನ ಕಣ್ಣೆದುರು ನಡೆದ ಘಟನೆ ಮಾದೇವಯ್ಯನ ಮನಸ್ಸಿಗೂ ಬಲವಾಗಿ ನಾಟಿದ್ವು. ಮಾದೇವಯ್ಯನಿಗೂ ಕರಿಯನಿಗಾದಂತೆ ಕಡೆಗೂ ತನ್ನ ತಪ್ಪಿನ ಅರಿವಾಗಿತ್ತು. ನಿಧಾನವಾಗಿ ತನ್ನ ಮಾತನ್ನ ಪ್ರಾರಂಭಿಸಿದ ಮಾದೇವಯ್ಯ, ಹೌದು ಸಾಹೇಬ್ರೆ, ನೀವು ಹೇಳಿದ್ದೆಲ್ಲ ನಿಜ. ನನ್ನ ಆಕೆ ನನ್ನ ಜೊತೆ ಇರುವಾಗ ಆಕೆ ಬೆಲೆ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಅವಳೇನಾದರೂ ಅಪರೂಪಕ್ಕೆ ತವರಿಗೆ ಹೋಗ್ತೀನಿ ಅಂದ್ರೂ ನನಗೆ ಕೋಪ ಬರ್ತಿತ್ತು. ಯಾಕಂದ್ರೆ ಆ ಟೈಮ್ನಲ್ಲಿ ನನಗೆ ಹೊಟ್ಟೆಗೆ ಮಾಡಿ ಹಾಕೋರು ಯಾರೂ ಇರಲ್ಲ ಅಂತ. ಹಾಗೆಲ್ಲ ನಾನು ಕೇವಲ ಒಬ್ಬ ಸ್ವಾರ್ಥಿಯಾಗಿ ಯೋಚಿಸ್ತಿದ್ದೆ ಹೊರತು ನನ್ನ ಹೆಂಡತಿಗೆ ಆಕೆ ತವರಿನ ಮೇಲೆ ಇರುವ ಮಮತೆಯನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಅವಳು ನನ್ನ ಮೇಲೆ ತೋರಿಸೋ ಪ್ರೀತಿ ಕಾಳಜಿಯನ್ನ ಕಿರಿಕಿರಿ ಅಂದ್ಕೊಳ್ತಿದ್ದೆ. ಖಂಡಿತ ನನ್ನನ್ನು ಹಾಗೂ ನನ್ನ ಮಗಳನ್ನು ಅವಳಿಗಿಂತ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಕೋಪ, ನನ್ನ ಮಗಳ ಹಠ ಎಲ್ಲವನ್ನೂ ಸಹಿಸಿಕೊಂಡು ನಮ್ಮಿಬ್ಬರಿಗಾಗಿ ಅವಳು ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾಳೆ. ಅಂಥವಳ ಬಗ್ಗೆ ನಾನು ಹಾಗೆಲ್ಲ ಮಾತಾಡಬಾರ್ದಿತ್ತು ಅಂತ ಪಶ್ಚಾತ್ತಾಪದಿಂದ ಮರುಗಿದ್ದ. ಸದ್ಯ ಈಗಲಾದರೂ ನಿಮಗೆ ನಿಮ್ಮ ಹೆಂಡತಿ ಬೆಲೆ ಏನು ಅಂತ ಗೊತ್ತಾಯ್ತಲ್ಲ. ಈಗಲೇ ನಿಮ್ಮ ಹೆಂಡತಿಗೆ ಕಾಲ್ ಮಾಡಿ ಅದೇನು ವಿಷಯ ಅಂತ ಕೇಳಿ ಅಂತ ಸಾಮ್ರಾಟ್ ಹೇಳಿದಾಗ, ಅದು ಏನಿಲ್ಲ ಸಾಹೇಬ್ರೆ, ಅವಳು ಯಾಕೆ ಫೋನ್ ಮಾಡ್ತಿದ್ಲು ಅನ್ನೋದು ನನಗೂ ಗೊತ್ತು. ಅದೇನೆಂದರೆ ನೆಕ್ಸ್ಟ್ ವೀಕ್ ನನ್ನ ಮಗಳ ಸ್ಕೂಲ್ನಲ್ಲಿ ಸ್ಕೂಲ್ ಡೇ ಇದೆಯಂತೆ. ನನ್ನ ಮಗಳು ನನ್ನನ್ನು ಸ್ಕೂಲ್ ಡೇಗೆ ಬಾ ಬಾ ಅಂತ ಪೀಡಿಸ್ತಿದ್ಲು. ಅದಕ್ಕೆ ನಾನು ನನಗೆ ಕೆಲಸ ಇದೆ, ಎಲ್ಲಿಗೂ ಬರೋದಿಲ್ಲ ಅಂತ ಹೇಳಿದ್ದೆ. ಅದರಿಂದ ಮಗಳಿಗೂ ಬೇಜಾರಾಗಿತ್ತು. ಈ ಹೊತ್ತಲ್ಲಿ ಅವಳು ಸ್ಕೂಲಲ್ಲಿ ಇರ್ತಾಳಲ್ಲ, ಅದಕ್ಕೆ ಈಗ ನನ್ನ ಹೆಂಡತಿ ಕಾಲ್ ಮಾಡಿದ್ದಾಳೆ, ಪ್ಲೀಸ್ ಕಣ್ರಿ ಮಗಳು ಸ್ಕೂಲ್ ಡೇಗೆ ಬನ್ನಿ ಅಂತ ನನ್ನ ಒಪ್ಸೋದಕ್ಕೆ ಅಂತ ಹೇಳ್ದ. ಸ್ಕೂಲ್ ಡೇ ಎಂಬ ವಿಷಯ ಕೇಳಿ ಸಾಮ್ರಾಟ್ನಿಗೆ ಯಾವುದೋ ವಿಷಯ ನೆನಪಾದಂತಾಗಿ, ಓ ಹೌದಲ್ವೇನ್ರಿ ಮಾದೇವಯ್ಯ, ನಿಮ್ಮ ಮಗಳು ಕೂಡ ನನ್ನ ಮಗ ಓದ್ತಿರೋ ಶಾಲೆಯಲ್ಲೇ ಓದ್ತಿರೋದು. ಆ ವಿಷಯ ನಾನು ಮರ್ತೇ ಬಿಟ್ಟಿದ್ದೆ ನೋಡಿ. ಹೌದು, ನನ್ನ ಮಗನೂ ಹೇಳ್ತಿದ್ದ ನೆಕ್ಸ್ಟ್ ವೀಕ್ ಸ್ಕೂಲ್ ಡೇ ಅಂತ.
ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಮಕ್ಕಳ ಜೊತೆ ಒಂದೆರಡು ಗಂಟೆ ಸಮಯ ಕಳೆಯೋದ್ರಿಂದ ಏನು ಲಾಸ್ ಆಗೋದಿಲ್ಲ. ನೀವೇ ನಿಮ್ಮ ಹೆಂಡತಿಗೆ ಕಾಲ್ ಮಾಡಿ ವಾರ್ಷಿಕೋತ್ಸವಕ್ಕೆ ಒಟ್ಟಿಗೆ ಹೋಗೋಣ ಅಂತ ಹೇಳಿ. ಆವಾಗ ನೋಡಿ ಅದರಿಂದ ನಿಮ್ಮ ಹೆಂಡತಿಗೂ ನಿಮ್ಮ ಮಗಳಿಗೂ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳ್ದ. ಸಾಮ್ರಾಟ್ನ ಮಾತುಗಳನ್ನು ಕೇಳಿ ಸಂತಸಗೊಂಡ ಮಾದೇವಯ್ಯ ಆ ಕೂಡಲೇ ತನ್ನ ಪತ್ನಿ ಮಂಜುಳಾಗೆ ಕರೆ ಮಾಡಿ ತಾನು ಕೂಡ ತನ್ನ ಮಗಳ ವಾರ್ಷಿಕೋತ್ಸವಕ್ಕೆ ಬರುವುದಾಗಿ ತಿಳಿಸಿದ. ವಿಷಯ ತಿಳಿದ ಮಂಜುಳ ಕೂಡ ಬಹಳ ಸಂತೋಷಗೊಂಡ್ಳು. ನಂತರ ಸಾಮ್ರಾಟ್ ಹಾಗೂ ಮಾದೇವಯ್ಯ ಇಬ್ಬರು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ರು. ಸಂಜೆ ವೇಳೆಗೆ ಸಾಮ್ರಾಟ್ ನೀಡಿದ ವಸ್ತುವನ್ನು ತೆಗೆದುಕೊಂಡು ಪರೀಕ್ಷೆಗೆಂದು ಹೋಗಿದ್ದ ಕಾನ್ಸ್ಟೇಬಲ್ ಗೋವಿಂದ್ ರಿಪೋರ್ಟ್ ಜೊತೆಗೆ ಸ್ಟೇಷನ್ಗೆ ಮರಳಿದ್ದ. ಸ್ಟೇಷನ್ ಒಳಗೆ ಬಂದ ಕಾನ್ಸ್ಟೇಬಲ್ ಗೋವಿಂದ್ ಸೀದಾ ಸಾಮ್ರಾಟ್ನ ಬಳಿ ಬಂದವನು, ಸರ್ ತಗೊಳ್ಳಿ ಟೆಸ್ಟ್ ರಿಪೋರ್ಟ್. ಡಾಕ್ಟರ್ ಅಜಯ್ ಹೇಳಿದ್ರು ಅವರು ಪರೀಕ್ಷೆ ಮಾಡಿದ ಕಲ್ಲಿನ ಮೇಲಿದ್ದ ರಕ್ತ ಒಂದು ನಾಯಿಯ ರಕ್ತ ಅಂತೆ. ಅಲ್ಲದೆ ಆ ಬ್ಲಡ್ನಲ್ಲಿ ಪಾಯ್ಸನ್ ಮಿಕ್ಸ್ ಆಗಿದೆಯಂತೆ. ಈ ಬ್ಲಡ್ನಲ್ಲಿ ಮಿಕ್ಸ್ ಆಗಿರೋ ಪಾಯ್ಸನ್ಗೂ ಸೌಗಂಧಿಕಾ ದೇವಿಯವರ ಬಾಡಿಯಲ್ಲಿ ಮಿಕ್ಸ್ ಆಗಿದ್ದ ಪಾಯ್ಸನ್ಗೂ ತುಂಬ ಸಿಮಿಲಾರಿಟೀಸ್ ಇದೆಯಂತೆ ಅಂತ ಹೇಳ್ದ. ಕಾನ್ಸ್ಟೇಬಲ್ ಹೇಳಿದ ವಿಷಯವನ್ನ ಕೇಳಿದ ಸಾಮ್ರಾಟ್ ಹಾಗೂ ಮಾದೇವಯ್ಯನಿಗೆ ಬಹಳನೇ ಆಶ್ಚರ್ಯ ಆಗಿತ್ತು. ಗೋವಿಂದ್, ಏನು ಹೇಳ್ತಿದ್ದೀರಿ ನೀವು? ಆ ಕಲ್ಲಿನ ಮೇಲಿದ್ದದ್ದು ನಾಯಿಯ ರಕ್ತ ಅಂತ ಅಂತ ಒಮ್ಮೆಲೆ ಉದ್ಗರಿಸಿದವನು ಒಡನೆ ಯಾವುದೋ ಆಲೋಚನೆಯಲ್ಲಿ ಮುಳುಗಿದ್ದ. ಕೆಲ ಕ್ಷಣಗಳ ನಂತರ ತನ್ನ ಆಲೋಚನೆಯಿಂದ ಹೊರಬಂದವನು ಮಾದೇವಯ್ಯನ ಬಳಿ, ಮಾದೇವಯ್ಯ, ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅನಿಸ್ತಿದೆ ಕಣ್ರಿ. ನನ್ನ ಅನುಮಾನದ ಪ್ರಕಾರ ವಿಸ್ಮಯ ಎಸ್ಟೇಟ್ನ ನಾಯಿ ಕಾಣೆ ಆಗಿರೋದಕ್ಕೂ ಈ ರಿಪೋರ್ಟ್ನ ಪ್ರಕಾರ ಕಲ್ಲಿನ ಮೇಲೆ ಬಿದ್ದಿರೋ ರಕ್ತ ನಾಯಿಯದ್ದೇ ಆಗಿರೋದಕ್ಕೂ ಏನಾದರೂ ಸಂಬಂಧ ಇರ್ಬೋದೇನೋ ಅಂತ ಗಾಢವಾಗಿ ಅನ್ನಿಸ್ತಿದೆ ಅಂದವನ ಮಾತನ್ನ ಬೆಂಬಲಿಸಿದ ಮಾದೇವಯ್ಯ ಕೂಡ, ಹೌದು ಸಾಹೇಬ್ರೆ, ನನಗೂ ನೀವು ಹೇಳ್ತಿರೋದೇ ಸರಿ ಅನ್ನಿಸ್ತಿದೆ. ಬಹುಶಃ ಆ ಕಲ್ಲಿನ ಮೇಲೆ ಬಿದ್ದಿದ್ದ ರಕ್ತ ಅವರ ಮನೆಯ ನಾಯಿಯದ್ದೇ ಆಗಿದ್ರೂ ಆಗಿರ್ಬೋದು. ಈಗ ಏನು ಮಾಡೋದು ಸಾಹೇಬ್ರೆ ಅಂತ ಪ್ರಶ್ನಾರ್ಥಕ ದೃಷ್ಟಿಯಿಂದ ಸಾಮ್ರಾಟ್ನನ್ನೇ ದಿಟ್ಟಿಸಿದ. ಮಾದೇವಯ್ಯನ ಮಾತಿಗೆ ಪ್ರತಿಕ್ರಿಯಿಸಿದ ಸಾಮ್ರಾಟ್, ಮಾಡೋದೇನಿಲ್ಲ ಮಾದೇವಯ್ಯ, ನಾವು ಈ ಕೂಡಲೇ ಮತ್ತೊಮ್ಮೆ ವಿಸ್ಮಯ ಎಸ್ಟೇಟ್ಗೆ ಹೋಗ್ತಿದ್ದೀವಿ ಅಂತ ಹೇಳ್ದ. ಮಾದೇವಯ್ಯ ಆಶ್ಚರ್ಯದಿಂದ, ಏನು ಸಾಹೇಬ್ರೆ ನೀವು ಹೇಳ್ತಿರೋದು? ನಾವು ಇವತ್ತು ಬೆಳಗ್ಗೆ ಅಷ್ಟೇ ಎಸ್ಟೇಟ್ಗೆ ಹೋಗಿ ಬಂದಿದ್ದೀವಿ, ಆಲ್ರೆಡಿ ಸಂಜೆ ಆಗ್ತಾ ಬಂತು, ಈಗ ತಿರುಗಿ ಮತ್ತೆ ಅಲ್ಲಿಗೆ ಹೋಗೋದಾ ಅಂತ ಕೇಳಿದಾಗ ಮಾದೇವಯ್ಯ, ನಮ್ಮ ಕೆಲಸ ಮಾಡೋಕೆ ಹಗಲು ರಾತ್ರಿ ಅನ್ನೋ ವ್ಯತ್ಯಾಸ ನೋಡಬಾರ್ದು. ಯಾವಾಗ ಯಾವಾಗ ಯಾವ ಕೆಲಸ ಮಾಡಬೇಕು ಅದನ್ನು ಆ ಕ್ಷಣವೇ ಮಾಡಿ ಮುಗಿಸ್ಬಿಡಬೇಕು. ಒಂದು ಕ್ಷಣ ತಡವಾದರೂ ಸಾಕ್ಷಿ ನಮ್ಮ ಕೈ ತಪ್ಪಿ ಹೋಗೋ ಸಾಧ್ಯತೆ ಇರುತ್ತೆ ಅಂತ ಹೇಳಿದ ಸಾಮ್ರಾಟ್ನ ಮಾತುಗಳು ಮಾದೇವಯ್ಯನಿಗೆ ಅರ್ಥವಾಗದೆ ಸಾಮ್ರಾಟ್ನನ್ನೇ ಗೊಂದಲದಿಂದ ನೋಡುತ್ತಾ ನಿಂತಿದ್ದ. ರೀ ಮಾದೇವಯ್ಯ, ಹೀಗೆ ನನ್ನನ್ನು ನೋಡ್ತಾ ನಿಂತರೆ ಕೆಲಸ ಆಗೋದಿಲ್ಲ. ನಾವು ಅಲ್ಲಿಗೆ ಹೋಗ್ತೀವಲ್ಲ, ಆಗ ಎಲ್ಲ ನಿಮಗೆ ಅರ್ಥ ಆಗುತ್ತೆ.
ಆದರೆ ಈ ಸಲ ನಾವಿಬ್ಬರೇ ಹೋಗ್ತಿಲ್ಲ, ನಮ್ಮ ಜೊತೆ ನಮ್ಮ ಸರ್ವಿಸ್ ಡಾಗ್ ಕೂಡ ಬರ್ತಿದೆ ಅಂದವನು ಕೂಡಲೇ ಕಮಿಷನರ್ ಕಚೇರಿಗೆ ಕರೆ ಮಾಡಿದ್ದ. ತಮ್ಮ ಕೆಲಸದಲ್ಲಿ ನಿರತರಾಗಿದ್ದ ಕಮಿಷನರ್ ರಘುನಾಥ್ ಅವರು ಕರೆಯನ್ನು ಸ್ವೀಕರಿಸಿ, ಹಲೋ ಮಿಸ್ಟರ್ ಸಾಮ್ರಾಟ್, ಏನು ಕಾಲ್ ಮಾಡಿಬಿಟ್ಟಿದ್ದೀರಾ? ಬೈ the way, Saugandhika ದೇವಿಯವರ ಕೊಲೆ ಇನ್ವೆಸ್ಟಿಗೇಷನ್ ಎಲ್ಲಿ ತನಕ ಬಂತು? DGP sir ಕೊಟ್ಟ ಸಮಯದ ಗಡುವು ಮುಗಿತಾ ಬಂತು, ನೆನಪಿದೆ ತಾನೆ ಅಂತ ಕೇಳಿದಾಗ, ಹೌದು ಸರ್ ನೆನಪಿದೆ, ನಾನು ಈಗ ಕರೆ ಮಾಡಿದ್ದು ಕೂಡ ಅದೇ ವಿಷಯದ ಸಲುವಾಗಿ ಮಾತನಾಡೋದಕ್ಕೆ ಅಂದವನು ಕರೆ ಮಾಡಿದ ವಿಷಯವನ್ನು ವಿವರವಾಗಿ ತಿಳಿಸಿ, ಸರ್ ಪ್ಲೀಸ್ ಈ ಕೂಡಲೇ ವಿಸ್ಮಯ ಎಸ್ಟೇಟ್ಗೆ ಡಾಗ್ ಸ್ಕ್ವಾಡ್ನ ಕಳಿಸೋ ವ್ಯವಸ್ಥೆ ಮಾಡಿ ಅಂತ ಕೇಳಿಕೊಂಡವನು ಕಮಿಷನರ್ ಒಪ್ಪಿಗೆ ಪಡೆದು ಕರೆಯನ್ನು ತುಂಡರಿಸಿದ್ದ. ವಿಸ್ಮಯ ಎಸ್ಟೇಟ್ನಲ್ಲಿ ಸಿಕ್ಕಿದ್ದ ಕಲ್ಲಿನ ಚೂರಿನಲ್ಲಿದ್ದ ರಕ್ತ ಸೌಗಂಧಿಕಾ ದೇವಿಯವರ ಪ್ರೀತಿಯ ನಾಯಿ ಭೈರವನದೇ ಆಗಿರ್ಬೋದಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.